ಗೌರಿ ಎಲ್ಲಿ ಹೋದ್ಲಿಕ್ಕಿ? ಇವ್ರ ಅಕ್ಕ ಅಂಕರ ಪಾನಿಪುರಿ ತಿಂದು ಬಂದು ಪಾಪ ಜಡಪಾಯಿ ಮಕ್ಕೊಂಡ ಬಿಟ್ಟ. ಆಕಿನ ಜೋಪಾನ ಮಾಡಕ್ಕೆ ಅವ್ರವ್ ಬಂದಾಳ. ಇದೆಲ್ಲಿ ಹೋತ ಹುಡುಗಿ ಓನಾನ್ ಒಲ್ದು ಒಬ್ಬೇಕೆ ಒಂದಾಗ ಕೆಲಸ ಮಾಡಕ. ಎಲ್ರಿಗೂ ನಮಸ್ಕಾರ ರೀ. ಇದು ಮನೆತನ ಸಂಚಿಕೆದ ಕತೆ ನೋಡ್ರಿ. ಈ ಹೊಸದಾಗಿ ಯಾರು ಸಬ್ಸ್ಕ್ರೈಬ್ ಆಗಿರಲ್ಲ, ನಾ ಮನೆತನದ ಸಂಚಿಕೆದ ಸ್ಟೋರಿನೂ ಹಾಕಾಕತ್ತೇನಿ, ಅದನ್ನು ನೀವು ನೋಡ್ರಿ. ಅದ್ರಾಗ ಇನ್ನೊಂದು ಹಳ್ಳಿ ಜೀವನದೊಳಗ ಕಮಲಕ್ಕನ ಕತೆ ಬರ್ತಾವ್ರಿ. ಇದು ಮನೆತನ ಸ್ಟೋರಿ ಒಳಗ ಶಾಂತಕ್ಕ ಅಂತಂದ ಹೆಸರಿನ ಸ್ಟೋರಿ ಬರ್ತೈತ್ರಿ. ಇದೊಂದು ಮನೆತನ ಸ್ಟೋರಿ ರೀ ಇದು. ಇಲ್ಲೇ ನನಗ ಮಕ್ಕಳು ಸೊಸ್ತ್ಯಾರು ಎಲ್ಲಾರು ಅದಾರ್ರಿ. ಈ ಕಥೆಯನ್ನು ನೋಡಿ ನಮಗೆ ಸಪೋರ್ಟ್ ಮಾಡ್ರಿ ನೀವು ರೀ. ಪಾಪ ಮಾಡಾಕಿ ಒಬ್ಬಾಕಿ ಆಗಿನೂ ಆರಾಮಿಲ್ಲ ಅಂತ ಮಕ್ಕೊಂಡಾಳ. ಎಲ್ಲ ಇದೇ ಹುಡುಗೆ ಮಾಡೋದು ಬ್ಯಾಸರಾಗಿ ಕೀ ತಗೊಂಡಂಗ ಮಾಡ್ತಾ ಕೆಲ್ಸಕ್ಕೆ. ನಾನೊಟ್ಟು ಆಸರ ಆದ್ರೆ ಆಕಿ ಒಟ್ಟು ಕೈಯಾಗ ಅನುಕೂಲ ಆಕತಿ. ಏನ್ ಮಾಡಾತ ಏನ ತಡಿ ನೋಡ್ತೀನಿ ಅಡಿಗೆ ಮನ್ಯಾಗ.
ಅತ್ತಿಯಾರ ಹೊರಗಿದ್ನಿ ರೀ, ಬಾಂಡೆ ತಿಕ್ಕಾಕತ್ತಿದ್ದೆ, ಹಿತ್ತಲ್ದಾಗಿದ್ನೆ, ತೊಳ್ಯಾಕತ್ತಿದ್ದೆ, ಸಬ್ಕಾರ ಚುಟ್ಟು ಬಂದಿದ್ದೆ. ಮತ್ತೆ ಅದು ಬಂದ್ರೆ ಒಣಗ್ತಾವ ಅಂತೇಳಿ ಬರ್ಲಿಲ್ರಿ. ಈಗ ಮುಗೀತ್ರಿ ಬಾಂಡೆ ತಿಕ್ಕೋದು. ಯಾಕೆ ಕರೆದ್ರಿ ಅಲ್ರಿ?
ಏನಿಲ್ವಾ, ನೀನ ಕಾಣ್ಲಿಲ್ಲ. ಮತ್ತೆ ಅಡಿಗೆ ಮನ್ಯಾಗ ಅಡಿಗೆ ಏನಾರ ಇದ್ರೆ ನಾ ಮಾಡ್ಕೋತೀನಿ, ಮ್ಯಾಗಿನ್ ಮಾಡ್ಕೊ ಅಂತಂದು ಹೇಳಕಂತ ಕರದ್ನೆ. ಮತ್ತೆ ಆಕಿಗೂ ಆರಾಮಿಲ್ಲ ಮಕ್ಕೊಂಡಾಳ. ಮತ್ತೆ ನೀನು ಹಿಂಗಾಗಿ ಒಬ್ಬೇಕಾಗಿ ಅಲ್ಲ, ಹಂಗಾರೆ ಏನಾರ ಇದ್ರೆ ಕೊಡು, ಇಲ್ಲಿ ಹೆಚ್ಚುದು ಅದು ಇದ್ದಿಲ್ಲೇ ಕುಂತ ಹೆಚ್ಚು ಕೊಡ್ತೇನಿ. ಇಲ್ಲಿ ನಡಿ, ಅಲ್ಲಿ ಅಡಿಗೆ ಮನ್ಯಾಗ ಹೆಚ್ಚು ಕೊಟ್ಟು ನಾ ಒಗ್ಗರಣೆ ಹಾಕ್ತೇನೆ, ಮ್ಯಾಗಿನ ಕೆಲಸ ಮಾಡಿ ಅಂತ.
ಬ್ಯಾಡ್ರಿ ಅತ್ತಿಯಾರ, ಅಡಿಗೆ ಅದು ಮಾಡ್ತೀನಿ ರೀ. ಅದ ಕೆನಿದು ಕಡಿದಿತ್ರಿ ಅದು, ಮತ್ತು ನೀವ ಮಜ್ಜಿಗೆ ಅಂಕರ್ ನೀವ ಕಡಿತೀರಿ. ಅದೊಂದಿಟ ಮತ್ತು ಕೆನಿ ಭಾಳ ಆಗಿತ್ರಿ ಅತ್ತಿಯಾರ, ಅದು ಒಂದಿಟ್ಟು ಕಡಿದು ಬಿಡ್ಬೇಕಿತ್ರಿ. ಮತ್ತು ಕೆನಿ ವಾಸನೆ ಆತಂದ್ರೆ ಮಜ್ಜಿಗೆ ಅದು ಚಲೋ ಆಗೋದಿಲ್ಲ ರೀ, ಬೆಣ್ಣೆ ವಾಸನೆ ಕತಿ. ಮತ್ತೆ ಕಡಿತೀರೇನು? ಮತ್ತು ನಾನಾ ಬಂದಂಗೆ ಕಡಿಲ್ಲ ಮತ್ತೆ.
ಏ ಬೇಡವಾ, ನಮ್ಮ ಮಜ್ಜಿಗೆ ಏನು ನಿಂಗೆ ರೂಢಿನ ಇಲ್ಲ ಕಡಿದು ಬೇಡ, ಅದನ್ನೆಲ್ಲ ಸಜ್ಜು ಮಾಡಿಡು, ನಾ ಬಂದು ಕಡದು ಬೆಣ್ಣೆ ತೆಗಿತೀನಿ ಅದನ್ನ.
ಹ್ಞೂ ರೀ ಅತ್ತಿಯಾರ, ಆತಾಳ್ರಿ ಹಂಗಾರೆ.
ನೀ ಹೋಗು ಒಳಗೆ ಕೆಲಸ ಮಾಡಿ ಹೋಗು, ಏನಾರು ಇದ್ರೆ ಬರ್ತೇನೆ ನಡಿ, ಅಂತ ಕೆನಿದೆ ತೆಗೆದಿಡು, ಬರ್ತೇನೆ ನಡಿ, ಕಡಿತೇನೆ.
ಹ್ಞೂ ರೀ ಅತ್ತಿಯಾರ. ಬಂದು ನಿಂತಾರಂದ್ರೆ ಏನಾರ ಹೇಳಕ್ಕೆ ಬಂದಿರ್ಬೇಕು ಒಂದು, ಇಲ್ಲ ಕೇಳಕ್ಕೆ ಬಂದಿರ್ಬೇಕು ಒಂದು. ವೈನಿಯರ, ಮತ್ತು ಮಗಳನ್ನ ಕಳಿಸಿ ಕೊಡ್ತೀರೇನ್ರಿ? ಮತ್ತು ಆರಾಮಿಲ್ಲ, ಮತ್ತು ಒಂದೆರಡು ದಿನ ಕಳಿಸ್ಕೊಡ್ರಿ, ಆರಾಮಾದ್ಮ್ಯಾಗ ಹೊಳ್ಳಿ ಕಳಿಸ್ಕೊಡ್ತೇನೆ ರೀ ನಾನು.
ಈಗ ಎದಕ್ರಿ ಕಳ್ಸೋದು? ಏನ್ ಹಬ್ಬ ಐತೆ ಏನೈತೆ ಈಗ? ಹಾ ರೀ, ಹಾಲು ಇದೆಲ್ಲ ಪಂಚಮಿನ ಮುಗಿತೆ ಎಲ್ಲ, ಮತ್ತೆ ಗೌರಿ ಹಬ್ಬನೂ ಎಲ್ಲ ಮುಗಿದು, ಶುಕ್ರ ಗೌರಿ ಅದೆಲ್ಲ ಮುಗಿದ್ವು. ಈಗ ಎದಕ್ರಿ ಮತ್ತೇನು ಒಂದು ಪಾನಿಪುರಿ ತಿಂದು ಬಂದು ಹೊಟ್ಟೆ ಕೆಟ್ರ ಇಲ್ಲೇ ಆರಾಮ ಕಾಳ. ನಾವು ಜಪಾನ್ ಮಾಡಕದೇವಿ, ಹಿಂಗೆ 2 ದಿನಕ್ಕೊಮ್ಮೆ 2 ದಿನಕ್ಕೊಮ್ಮೆ ಕರ್ಕೊಂಡು ಹೋಗೋದು ಚಂದ ಅನ್ಸೋದಿಲ್ರಿ ಗಂಡನ ಮನ್ಯಾಗಿಂದ. ಈಗ ಮೊನ್ನೆ ಅವ್ರ ತವ್ರ ಮನ್ಯಾನಾರಿ ಫೋನ್ ಹಚ್ಚಿ ಗೌರಿನ ಕಳಿಸ್ಕೊಡ್ರಿ ಅಂತಂದ್ರೆ ನಾ ಏನಂದ್ನೆ, ಇಲ್ಲ ಅವ್ರ ಅಕ್ಕಗ ಆರಾಮಿಲ್ಲ, ನಡುವ ನಾ ಕಳಿಸ್ಕೊಡ್ತೇನೆ ಆಕಿನ ಆರಾಮಾದ್ಮ್ಯಾಗ ಅಂತಂದು ಹುಡುಗಿನ ಸತಿ ನಾ ಕಳ್ಸಿಲ್ಲ. ಈಗ ಮತ್ತೆ ಆಕಿನ ಏನೋ ಚೂರು ಹೊಟ್ಟೆ ನೋವು ಎದೈತೆ ಅಂತ ಆಕಿನ ಊರಿಗೆ ಕರ್ಕೊಂಡು ಹೋಗ್ತೀನಿ ಅಂತ ನಿಂತ್ರ ಮತ್ತೆ ಅವ್ರ ತವ್ರ ಮನ್ಯಾನಾರ ಏನು ಹೇಳ್ರಿ ತಾನೆ?
ಅಯ್ಯೋ ಹಂಗಲ್ರಿ, ನಾ ಏನು ಆರಾಮಿದ್ದಕಿನ ಕಳಿಸ್ಕೊಡೋದ್ ನಾ ಕೇಳ್ತಿದ್ದಿಲ್ಲ, ಹುಡುಗಿಗೆ ಆರಾಮಿಲ್ಲ ಪಾಪ, ಇಲ್ಲಾಂದ್ರ ಮತ್ತೆ ಅದನ್ನ ಅದೇನಂತ ಸುಮ್ಮನೆ ಮಕ್ಕೊಂಡಳಕಿ, ಮತ್ತೆ ನಾ ಎದ್ದು ಹೋದ್ರ ಮತ್ತೆ ಕೆಲಸ ಮಾಡುವಕೆ ಆಕಿ.
ಹಂಗಂದ್ರೆ ನಿಮ್ಮ ಮಗಳು ಹೇಳ್ಕೊಟ್ಟ, ನಿಮ್ಮ ಮುಂದೆ ಹೋದೆ ಅಂದ್ರೆ ಅವ್ರ ಕೆಲ್ಸಕ್ಕೆ ಹಚ್ತಾರ ಬೇ, ಮತ್ ನೀನು ನಾ ಊರಿಗೆ ಕರ್ಕೊಂಡು ಹೋಗ್ತೀನಿ ಅಂತಂದು ನೀ ಕೇಳ ಅಂತಂದು ಆಕಿ ಹೇಳ್ಕೊಟ್ಟ, ನೀ ಬಂದಿರ ಕೇಳಕ?
ಅಯ್ಯಯ್ಯ ಇಲ್ರಿ ವೈನಿಯರ, ಆಕೆ ಯಾಕೆ ಹಂಗೆ ಹೇಳ್ಕೊಡ್ತಾಳ್ರಿ? ನನಗರ ಬುದ್ಧಿ ಬೇಡನ್ರಿ, ನಾನು ಮುದಿಕೆಗೆ ನನಗೂ ತಿಳಿತೈತ್ರಿ. ಮಗಳ ಮಾತು ಕೇಳ್ಬೇಕು ಕೇಳಬಾರ್ದು ಅಂತಂದು ನನಗೆ ಆರಾಮಿದ್ದಿದ್ದೆ, ನನಗೆ ಆಕೆಗೆ ಆರಾಮಿದ್ದಿದ್ದಿರಲ್ಲ, ಹಂಗಾಗಿ ಕರ್ಕೊಂಡು ಹೋಗ್ಬೇಕಂತ ನನಗೆ ಅನಿಸ್ತ, ಹಂಗಾಗಿ ಕೇಳಕ್ ಬಂದೇನ್ರಿ. ಆಕೇನು ಹೇಳಿಲ್ರಿ?
ಹೇಳಿರ್ಲಿಲ್ಲ. ಬೇಕಂದ್ರೆ ಇನ್ನೂ 2 ದಿನ ಇರ್ರಿ, ನಿಮ್ಮ ಮಗಳನ್ನ ಜಪಾನ ಮಾಡ್ರಿ. ನಾನ್ ಮಾತ್ರ ಈಗ ಕಳಿಸ್ಕೊಡೋದಿಲ್ರಿ, ಯಾಕಂದ್ರೆ ತಾವಾಗ್ಲೇ ತಮ್ಮ ಕೈಯಾರ ತಿಂದು ನಾ ಹೇಳೇನಿ, ಹೊರಗೆ ಹೋಗಿರ್ತೀರಲ್ಲ ಅಂತಿಂತ ತಿನ್ನಕ್ ಹೋಗ್ಬೇಡ್ರಿ, ಅದನ್ನ ಮನೆಗೆ ತೊಂಬರ್ರಿ. ಮಾಡಿದ್ರ ಮನೆ ಮಂದಿ ಎಲ್ಲ ತಿಂತಾರೆ, ಹಿಂಗ್ ಕದ್ದು ಮುಚ್ಚಿ ತಿನ್ನೋದೇನು ಅಲ್ಲ. ಅದು ರಸ್ತೆದಾಗ ಹಚ್ಚಿದ್ದು ಬತ್ತಿಂದ ಬಂದು ಇವ್ರು ಕಲ್ತಾರಾಗಿ ಹಿಂಗೆಲ್ಲ ಮಾಡಿದ್ರೆ ಅದಕ್ಕೆ ಬಂತ ಆಕಿನ ಗಂಡರ ಹಗಲಿ ರಾತ್ರಿ ಕೂಡಿ ಇದನ್ನ ಹಗಲಿ ರಾತ್ರಿ ನಿದ್ದಿಲ್ದ ಇದಕ್ಕೆ ದುಡ್ಯಾಕ ಹೊಕ್ಕನ, ಗಾಡಿ ಓಡಿಸ್ತಾನ. ಮತ್ತೆ ಇವ್ರು ಉಳಿಸ್ಲಿಕ್ಕಂದ್ರೆ ಹೆಂಗೆ? ಮತ್ತೆಲ್ಲ ದುಡಿದ ದುಡ್ಡು ದವಾಖಾನೆಗೆ ಸುರಿ ಬಂದ್ರೆ ಹೆಂಗ? ಏನ್ ಇದ್ದಂತಾರ ಇದ್ರ ಈ ಮಧ್ಯವರ್ಗದಾರ ಅಂದಾಗ ಒಂದಿಟ್ಟು ಕಾಯ್ಕೊಂಡು ಹೋಗ್ಬೇಕ್ರಿ ನಾವು, ಹೆಂಡ್ರ ಅದಾರ, ಹೌದೇನಿಲ್ಲ?
ಏನೋ ಆಸೆಗೆ ಬಿದ್ದು ತಿಂದಾಳ್ ಬಿಡ್ರಿ, ಮತ್ತೆ ಆಕೆ ಬಿಟ್ಟತ್ತೆ, ಮತ್ತೇನು ಮಾಡೋಕ್ಕಾಗಂಗಿಲ್ಲ.
ಬೇಜವಾಬ್ದಾರಿ ಮಾತು ನಾ ಏನ್ ಮಾಡಕ್ ಆಗೋದಿಲ್ರಿ. ನೋಡ್ರಿ ಬೀಗ್ರ, ನಾ ಏನ್ ಹೇಳ್ತೇನಿ, ನಿಮ್ಮ ಮಗಳಿಗೆ ಬುದ್ಧಿ ಹೇಳೋರಿ. ಇದೇ ಒಂದನೇ ಸರ ಎರಡನೇ ಸರ ಅಲ್ರಿ, ಈಕೆ ನೋಡಿ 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 ನಂಗ ಸಾಕಾಗಿ ಹೋಗೈತ್ರಿ. ಆಕಿ ಗೌರಿ ಅದ ನೋಡ್ರಿ, ಸಣ್ಣಕಿಗೆ ದೊಡ್ಡಕಿನ ಸಸ್ತಾರಿಗೇನು ಹೋಲಿಸಿ ಮಾತಾಡೋದಿಲ್ಲ. ಆಕಿ ಹೆಂಗ ಸ್ವಲ್ಪ ಜಿಪ್ಪನದ, ಎದಕ್ಕ ಹಿಡತ್ತ ರೊಕ್ಕ ಖರ್ಚು ಮಾಡ್ಸೋದಿಲ್ಲ. ಮನಿಗೆ ಏನಿರ್ತತಲ್ಲ, ಅಣ್ಣ ತಮ್ಮ ಇಬ್ರು ಹಂಚೆ ರೊಕ್ಕ ಕೊಡ್ತಾರ ಅವ್ರು. ಏನ್ ಇವ್ರು ಸಣ್ಣಾರ ಅಂತಂದು ರೊಕ್ಕ ಕೊಡೋದ್ ಬಿಟ್ಟಿಲ್ಲ ಏನ? ಅವನು ಕೊಡ್ತಾನ ಇವನು ಕೊಡ್ತಾನ, ಮಂತನದ ಖರ್ಚಿಗೆ ಇಬ್ರು ಹಾಕ್ತಾರ ಅವ್ರು. ಅಲ್ಲ ಉಳಿಸ್ಕೊಂಡು ಹೋಗ್ಬೇಕಾ? ಅಲ್ಲ ಸಾದಾ ಜಂಪರ್ ಇಲ್ಲೇ ಊರಾಗ ಹಾಕುವ ಅಂದ್ರೆ ಪ್ಯಾಟಿಗೆ ಹೋಗಿ 500-500 ರೂಪಾಯಿ ಕೊಟ್ಟು 1500 ರೂಪಾಯಿ ಕೊಟ್ಟು ಏನ ವರ್ಕ್ ಬ್ಲೌಸ್ ಅಂತ ಅಂತ ಮಾಡ್ಸೋದು ಏನ್ ಕೆಲಸ ಐತಿ? ಹಾ,
ಏನು ಮಾಡೋದ್ರಿ ಸಣ್ಣಾರ, ಈಗ ನಾವು ನೀವು ತಡಕ್ ಆಗೋದಿಲ್ಲಲ್ಲ, ಹಂಗಾಗಿ ಮತ್ತೇನೋ ಆಸೆ ಪಟ್ಟು ಮಾಡಿಸ್ಕೋತಾರ ಬಿಡ್ರಿ. ಮತ್ತೆ ಇನ್ಮ್ಯಾಗ ಬುದ್ಧಿ ಹೇಳ್ತೀನಿ ತೋರಿ, ಹಿಂಗೆ ಮಾಡ್ಬೇಡವಾ ಅಂತೇಳಿ.
ನೀವು ಮಾತಾಡೋದು ನೋಡಿದ್ರೆ ನೀವ ಏನ ಕಲಿಸ್ತೀರ ಅನ್ನಂಗ ನಂಗ ಅನಿಸ್ತತ್ರಿ. ಕಲಿಸ್ಲಿಕ್ಕಂದ್ರೂ ನಂಗೆ ಅನಿಸ್ತದ, ಯಾಕಂದ್ರೆ ನಿಮ್ಮ ಮಗಳು ಇಷ್ಟದನ್ನ ಇಷ್ಟ ಹೇಳ್ತೀನಿ, ಮತ್ತೆ ಆಕಿನ ಪರನ ನೀವು ಮಾತಾಡ್ತೀರಂದ್ರೆ ನೋಡ್ರಿ, ನಾಲ್ಕು ದುಡ್ಡು ಇಟ್ಕೊಂಡ್ರೆ ಅವ್ರಿಗೆ ಜೀವನಕ್ಕೆ, ನಮಗೇನಲ್ಲ. ಎರಡು ಹೊತ್ತು ಊಟ ಹಾಕ್ತಾರ ಅವ್ರು. ಯಾವತ್ಲು ಇವತ್ತು ಗಂಡ ಹೆಂಡತಿ ನಾವು ದುಡಿತೀವಿ ಅಂತಂದ್ರೆ ನಮ್ಮ ಖರ್ಚು ನಾವು ನೋಡ್ಕೊಳಕತ್ತೀವಿ, ನಾವು ಯಾವನ ಮ್ಯಾಗ ಬರ ಹಾಕತ್ತಿಲ್ಲ. ಏನ್ರಿ ಬುದ್ಧಿ ಹೇಳೋದ್ರೆ ನಿಮ್ಮ ಮಕ್ಕಳು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ತಾರ್ರಿ, ಇಲ್ಲ ಅಂತಂದ್ರೆ ಮತ್ತೇನ್ ಮಾಡಕ್ಕಾಗಂಗಿಲ್ಲ. ತಡ್ರಿ ಹಂಗಾರ ನಿಮ್ಮ ಮಗಳನ್ನ ಕರಿತೀನಿ, ಆಕೆ ಬರ್ತೇನಂದ್ರ ಕರ್ಕೊಂಡು ಹೋಗ್ರಿ, ನಂದೇನಿಲ್ಲ, ಅವ್ರ ಬಾಳೆ ಹಾಳಾಕತ್ರಿ. ಎರಡು ದಿನಕ್ಕೊಮ್ಮೆ ಎರಡು ದಿನಕ್ಕೊಮ್ಮೆ ನೀವು ಹೆಂಗ ಕರ್ಕೊಂಡು ಹೋಗೋದಾದ್ರೆ ಕರ್ಕೊಂಡು ಹೋಗ್ಬಿಡ್ರಿ ನೀವು ಅತ್ತ. ಏ ಗಂಗಾ ಬಾಯಿಲೆ.
ಇವ ಅವಾಗ ಎಷ್ಟು ಹೇಳ್ತೇನೆ ನಾನು, ಹೆಂಗಾರ ಮಾಡಿ ನಾನು ಬರ್ತೇನೆ ವಾ ಹೋಗಂತಂದ್ರೆ ಹೋಗಿ ತಾನ ಸಿಕ್ಕೊಳ್ಳೋದಲ್ಲ, ನನಗೂ ಹಿಡಿಸ್ತಾಳೆ ಆಕೆ ಬಾಯಾಗ ಒಂದಿಟ್ಟು.
ಅತ್ತಿಯರ ಏನ್ರಿ ನಿಮ್ಮವ್ವ ಮತ್ತೆ ಊರಿಗೆ ಕಳಿಸ್ಕೊಡ್ರಿ, ಮತ್ತೆ ಆರಾಮಿಲ್ಲ ಅಂತ ಅನ್ನಕತ್ತ, ಮತ್ತೆ ಹೆಂಗ್ ಮಾಡ್ತೀವ ಹೊಂಟೀನ?
ಹ್ಞೂ ಹೆಂಗೆ ಮಾಡ್ತೀವಿ ಹೊಂಟೀನ ಅಂತಂದ್ರೆ ಏನು ಹೇಳ್ಬೇಕಾಕಿ? ಏ ಇಲ್ರಿ ಅತ್ತೇರ, ನಾನು ಅಲ್ಲೇ ಅಂದೆ, ನನಗೆ ಗೊತ್ತೂ ಇಲ್ಲ. ಅವ್ರು ಆಕೆ ಕೇಳಾಕತ್ತಿದ್ದ ಅವು ಕೇಳಾಕತ್ತಿದ್ದು ಗೊತ್ತಿಲ್ರಿ. ಇಲ್ರಿ ಅತ್ತೇರ, ಹೋಗೋದಿಲ್ರಿ, ಸ್ವಲ್ಪ ಆರಾಮಾಗೈತಿ, ಇನ್ನೊಂದು ಈಟ್ ರೆಸ್ಟ್ ತೊಗೊಂಡೆ ಆರಾಮಾಕತ್ರಿ, ಹೋಗೋದಿಲ್ರಿ ನಾನು. ಯವ್ವ ನಾವು ಅಲ್ಬೇ, ನನಗೆ ಆರಾಮಾಗೈತಿ, ಇನ್ನೊಂದು ದವಾಖಾನಿಗೆ ಹೋಗಿ ಬಂದು ಗುಳಿಗೆ ಅದು ತಗೋತೀನಿ, ಸುಮ್ಮನೆ ಬಾಲ್ರಿ ಬಾಮ್ಮ ಯವ್ವ. ಹಾಂ ಒಲ್ಬೆ ನಾನು.
ನೋಡ್ರಿ ಮತ್ತೆ ಒಲ್ಲೆ ಅನ್ನಕತ್ತಾಳ, ನಾನು ಹೋಗ್ತೀನಿ. ನೀವು ತಾಯಿ ಮಗಳು ಏನ್ ಮಾತಾಡ್ಕೋತೀರ ಮಾತಾಡ್ಕೊರಿ, ನಿಮ್ ನಡುವ ನಾನು ಯಾಕೆ?
ಬೇವ ನಿಂಗೆ ಎಷ್ಟು ಹೇಳ್ಬೇಕು ಬೇ ನಾನು, ನಾ ಹೆಂಗಾರ ಮಾಡಿ ನನ್ನ ಗಂಡಿಗೆ ಹೇಳಿ ಹ್ಞೂ ಅನೀಶ್ ಅವ್ರ ಕಡೆಲಿದ್ದ ಹೇಳಿಸಿ ನಾ ಬರ್ತೇನೆ ಅಂತ ಹೇಳಿ ನಿಲ್ಲ ನಿನಗೆ. ಓ ಈಕಿದೆ ಐತೆ ನೀತ್ರ ಪ್ಲ್ಯಾನ್. ಹಾಂ ಗೊತ್ತಿತ್ತು ನನಗೆ, ಅವ್ರ ಒಂದಷ್ಟ ಇಲ್ಲ, ತವ್ರ ಮನೆಗೆ ಓಡೋಗ್ಬೇಕಾಗಿತ್ತು, ತವ್ರ ಮನೆಗೆ ಓಡಿ ಹೋಗ್ಬೇಕಾಗೈತಿ ಮೊದ್ಲೆ. ಅಲ್ಲ ಇಲ್ಲಿ ನಮ್ಮ ತವ್ರ ಮನೆಯವ್ರು ಎಷ್ಟು ಕರೆದ್ರೆ ಕಳ್ಸಲ್ರಿ ನನ್ನ, ಈಕಿಯು ತಯಾರಾಗ ಆಗಲ್ಗಿ. ಅಯ್ಯೋ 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 ನಿಮ್ಮ ಅತ್ತಿದು ಹೆಚ್ಚಿಂದ ಐತೆ ಬಿಡಿ. ಅಲ್ಲ ಒಂದಿಟ್ಟು 2 ದಿನ ಕಳಿಸ್ಕೊಡು ಅಂತ ಹೆಂಗೆ ಮಾಡ್ತಾಳೆ ಇವ?
ಯವ್ವ, ನನಗೂ ತವ್ರ ಮನೆಗೆ ಬರ್ಬೇಕು, ಆರಾಮ ಹತ್ರ ತನ ಮಕ್ಕೊಂಡು ನಿದ್ದೆ ಮಾಡ್ಬೇಕಂತ ಜಗ್ಗ ಆಸೆ ಐತಿ ಬೇ. ಏನು ಮಾಡಲಿ, ಟೈಮ್ ನೋಡ್ಕೊಂಡು ನಾನು ಬರ್ತೀನಿ. ಸುಮ್ಮನೆ ನೀನು ಹೋಗ್ಬಿಡಿ ಈಗ. ಏ ನೋಡಿ, ಇಟ್ಟಾದ್ರೆ ಮತ್ತೆ 4 ದಿನ ಉಳ್ದ ಅಂತ ಎದಕ್ಕೆ ಅನ್ನಿಸ್ಕೊಂತಿ? ಊರಿಗೆ ಹೋಗಿ ನೀನು, ಅಪ್ಪ ಹೋಗ್ಯಾನ, ಸುಳ್ಳ ಯಾಕೆ ಬೈಸ್ಕೊಂತಿ? ನೀ ಹೋಗುನ, ಹೆಂಗಾರ ಮಾಡಿ ಇವ್ರಿಗೆ ಹೇಳಿ ಹೆಂಗಾರ ಇವ್ರಿಗೆ ಹ್ಞೂ ಅನಿಸಿಸಿ ನಾ ಬರ್ತೇನೆ, ನೀ ಹೋಗೀಗ. ಅಲ್ಲ, ಎಷ್ಟು ಆಸೆ ಪಟ್ಟಿದ್ದೆ ಮಗಳ ನೀನು, ಯವ್ವ ನಿನ್ ಜೊತೆ ಬರ್ತೇನೆ ನಾನು ಅಂತ ಹೇಳಿ. ಆತ್ ತಗೋವ ಅಮ್ಮ, ಸುಮ್ಮನೆ ಯಾಕೆ ನಿನಗೆ ನಿಗ್ರಹ ಮಾಡಕ್ಕೆ ಹೋಗ್ಲಾನೆ? ಮತ್ತೆ ಬಂದಿರುವಕಿ ನೀನು, ನಾನು ಇರಂಗಿಲ್ಲ ನಿನ್ನ ಗಂಡನ ಮನ್ಯಾಗ. ಹಂಗಾರ ನಾನು ಈಗ 2 ಬಸ್ಸಿಗೆ ಹೋಗ್ಬರ್ತೇನೆ ತಗೋ ಹಂಗಾರ ಮಧ್ಯಾಹ್ನ. ಹ್ಞೂ ಹ್ಞೂ ಆತ್ ತಗೋ, ಹೋಗಿ ಬಾ ನೀನು.
ಏನಾತ್ವಾ ಗಗ್ಗವ್ವ?
ಅವ್ವ ಹೊಕ್ಕ ಅಂತ್ರಿ 2 ಬಸ್ಸಿಗೆ, ಅದನ್ನ ಹೇಳಕತ್ತಿದ್ಲಿ ರೀ.
ಇರ್ರಿ ವೈನಿ, 2 ದಿನ ಇರ್ರಿ, ಇದ್ದು ಹೋಗ್ರಿ. ನಿಮಗೇನ ಇರಾಕ್ ಬೇಡ ಅಂದಿಲ್ಲ. 2 ದಿನಕ್ಕೊಮ್ಮೆ ಹಿಂಗ ಊರಿಗೆ ಕರೀತ್ಲೇನ, ಮತ್ತೆ ಇಕ್ಕಿನ ನೋಡಕ್ಕೆ ಸಣ್ಣಕ್ಕೆ ಹೋಗ್ತೀನಂತಾಳ. ಈಗೇನ್ ಹಬ್ಬ ಹರಿದಿನ, ಮತ್ತೆ ಇಲ್ಲಿದು ಮಾಡೋದು ಬೇಡ ರೀ ಅವ್ರು. ಹಾ ರೀ, ಮತ್ತೆ ಕಳಿಸ್ಕೊಡ್ತೇವೆ ತೋರಿ.
ಹ್ಞೂ ರೀ ವೈನಿಯರ, ಆತಾಡ್ರಿ. ಹಂಗಾರ ನಾನು ಊರಿಗೆ ಹೋಗಿ ಬರ್ತೇನೆ ತೋರಿ ಹಂಗಾರ ರೀ.
2 ಗಂಟೆ ಬಸ್ಸಿಗೆ ಹೋಗ್ಬೇಕಿಲ್ರಿ, 2 ಗಂಟೆಗೆ ಐತ್ರಿ.
ಇಲ್ಲಿ ಒಂದಿಟ್ಟು ನಂದು ಕೆಲಸ ಐತಿ, ಸಂತೆ ಅದು ಮಾಡ್ಕೊಂಡು ಹೋಗ್ಬೇಕು. ಇವ್ರ ಅಪ್ಪಗ ಹೇಳೇನ್ರಿ ಅಲ್ಲಿ ಬಾ ಅಂತ ಹೇಳಿ, ಅವ್ರು ಬರ್ತಾರ ಆತ ಕರ್ಕೊಂಡು ಹೋಗ್ತಾರ ತೋರಿ.
ಹ್ಞೂ ರೀ, ಆಯ್ತು ತೋರಿ, ಹೋಗ್ಬರ್ರಿ ಹಂಗಾರೆ.
ಮಗಳ, ಚಂದಾಗ ಆರೋಗ್ಯ ನೋಡ್ಕೊರ್ವಾ. ಇನ್ನೊಮ್ಮೆ ಹೊರಗಿಂದ ಹೊರಗಿಂದ ಏನು ತಿನ್ನಕ್ಕೆ ಹೋಗ್ಬೇಡ, ಮನೆ ಊಟ ಚಂದಂಗೆ ಮಾಡು. ಒಂದಿಟ್ಟು ಆರೋಗ್ಯದ ಕಡೆ ಗಮನ ಹರಿಸು ಏನು. ಹ್ಞೂ ಬೇವ, ಇನ್ನೊಮ್ಮೆ ಏನು ತಿನ್ನಂಗಿಲ್ಲ ತೋಬೆ ಹೊರಗೆ, ಮನಿದೇ ಊಟ ಅದು ಮಾಡ್ತೀನಿ ತೋಬೆ ನಾನು. ನೀನು ಹುಷಾರು ನೋಡ್ಬೆ, ಹೋಗಿ ಬರ. ಹ್ಞೂ, ಹೋಗಿ ಬರ್ತೇನೆ ರೀ ಬೀಗ್ರೆ ನಂಗಾರ.
ಹ್ಞೂ ರೀ, ಹೋಗ್ಬರ್ರಿ ಹೋಗ್ಬರ್ರಿ.
ಅತ್ತೆ ರವನ್ ಕಳಿಸಿ ಬರ್ತೇನೆ ರೀ.
ಇವತ್ತಿನ ಕತೆ ನಿಮಗೆ ಹೆಂಗೆ ಅನ್ನಿಸ್ತಂತಂದು ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ಮುಂದಿನ ಕಥೆಯೊಂದಿಗೆ ಮತ್ತೆ ಸಿಗ್ತೇವ್ರಿ. ಮನೆತನದ ಸ್ಟೋರಿನೂ ನೋಡಿ ನಮಗೆ ಸಪೋರ್ಟ್ ಮಾಡಿರಿ. ಎಲ್ಲ ಹಳ್ಳಿ ಜೀವನ ಕಮಲಕ್ಕನ ಸ್ಟೋರಿಗೆ ಭಾಳ ಸಪೋರ್ಟ್ ಮಾಡತ್ತೀರಿ. ಇದೇ ರೀತಿ ಶಾಂತಕ್ಕನ ಮನೆತನದ ಸ್ಟೋರಿಗೆ ನೀವು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ಕಥೆಯೊಂದಿಗೆ ಮತ್ತೆ ಸಿಗ್ತೀವ್ರಿ. ನಮಸ್ಕಾರ ರೀ.